Hi guys, welcome back my YouTube channel. ಇತ್ತೆ ಬಯ್ಯದ ಪೊರ್ತು ದಾಯಿ ವ್ಲಾಗ್ ಮಲ್ತೊಂದುಲ್ಲೆ ಪಂಡ ಇನಿ ಎಂಕಲ್ನ ಮೋಕೆದ ಮೆಗ್ಗೆನ ಅಕ್ಷಯ್ನ ಬರ್ತಡೆ. ಎನ್ನ ಮೆಗ್ಗೆ ಆದೊಕ ನೆಕ್ಸ್ಟ್ ಎಂಕ್ ಅಕ್ಷಯ್ ಪಂಡ ಬಾರಿ ಇಷ್ಟ. ಎಂಕ್ ಪಂಡ ಮಸ್ತ್ ಇಷ್ಟ. ಡೈಲಿ ಇಲ್ಲಗ್ ಎಂಕುಲು ಇತ್ತಂಡ ಮತ್ತ ಎಂಕುಲು ಇಜ್ಜಿಂಡಲ ಬರ್ಪೆ ಕೆಲವರು ಏಪಗೊರಾಂಡಲ. ಬೊಲ್ಪುಗುಲಾತೆ ಪ್ರತಿ ವರ್ಷಲ ದೇವಸ್ಥಾನಗಂದು ಬರ್ತಡೇ ಬರ್ತಡೇ ದಾನಿ ದೇವಸ್ಥಾನಗ್ ಪೋಪೆ ಮಾರ್ನಿಂಗ್ ಪ್ರತಿ ವರ್ಷಲ ಪೋಪೆ. ದೇವಸ್ಥಾನ ಪೋಪುನೆರ್ದ್ ದುಂಬು ಫಸ್ಟ್ ಇಲ್ಲ ಬರ್ಪೆ. ಇನಿಲ ಮಾರ್ನಿಂಗ್ ಬತ್ತಿತ್ತೆ ಇಲ್ಲಾಗ ಬತ್ತದಿತ್ತೆ, ಬಯ್ಯಡ್ಲ ಬತ್ತದಿತ್ತೆ, ಕಾಲೇಜ್ ಪೋದಿತ್ತೆ. ಇಲ್ಲ ಬತ್ತದ ಬಯ್ಯಡ್ ಫೋಟೋ ಶೂಟ್ ಒಂಚೂರು ಫೋಟೋ ದೆಪ್ಪರ ಪಂಡ ಪೊಸ ತಂಗಿ ಮಾತ ಪಾರ್ದಿತ್ತೆನಾ ಆಯ್ದು ಕಿತ್ತೆ ದೂರನ ಪೋತೆ. ಬಯ್ಯಡ್ ಬರ್ಡೇ ಸೆಲೆಬ್ರೇಷನ್ ಉಂಡು ಬರವಂತೆ. ಅಂಚ ವ್ಲಾಗ್ ಮಲ್ಪುಗ ಆಯ್ನ ಬರ್ಡೇ ಸೆಲೆಬ್ರೇಷನ್ಗ್ ಪೋಪುನ ಬರ್ಡೇ ಸೆಲೆಬ್ರೇಷನ್ ದ ಮತ್ತ ವ್ಲಾಗ್ ಇಪ್ಪಡಂದು ವ್ಲಾಗ್ ಮಲ್ತೆ. ಆಯನ ಅಕ್ಷಯ್ನ ಬಗ್ಗೆ ಪನೋಡಾಂಡ ಈ ದುಂಬು ಎಂಚ ಇತ್ತೆ ಪಂಡ ಇಡೀ ಊರು ಗೊತ್ತುಂಡ ಎಂಚ ಅಂದ್. ಮಸ್ತ್ ಪಂಡ ಮಸ್ತ್ ಪೋಕ್ರಿ ಇತ್ತುನ ಸಪೂರ ತೆಲ್ಲಿಯಪ್ಪ ನಮ್ಮ ಕಣ್ಣುಲ ಮಲ್ಲ ಇತ್ತುಂಡು ಮಾತೆರ್ಲ ಬೋಲೆ ಕಣ್ಣು ಕೆಂಪು ಕಣ್ಣು ಮಾತ ಇತ್ತುಂಡು. ಶಾಲೆಡಂತೂ ಬಾರಿ ಉಪದ್ರ ಆಯೆನ್ ರಿಕ್ಷಾಡ್ ಸಮೇತ ಲೆತ್ತೊಂದು ಪೋಂದಿತ್ತಿಜೆರ್ ಆಯೆನ್ ಏರ್ಲ ಆತ್ ಉಪದ್ರ ಇತ್ತೆ ಆಯೆ. ಇತ್ತೆ ಪೂರ ಸರಿಯಾತ ಇತ್ತೆ ಪಂಡ ಮಲ್ಲಾಲೆ ಆತೈತ. ಆಂಡಲ ಒಂಚೂರು ಒಂಚೂರು ಉಪದ್ರ ಉಂಡಾಯ್ದ ಸಿಂಚನಾಗ್ಲ ಐಗ್ಲ ಆಪುನ ಇಜ್ಜಿ ಪತ್ತೊಂದು ಇಜ್ಜಿ ಒಂಜೆ ಕ್ಲಾಸ್ ಅಕುಲು ಎಲ್ಲೇರ್ದುಲ್ಲ ಇಡೆ ಮುಟ್ಟಲ ಅಕಲ್ನ ದಾದಾಂಡಲ ಲಡಾಯಿ ಅವು ಒಂದೊಂದು ಅವು ಒಂದೇ ಇಪ್ಪುಂಡು. ಏತ್ ಪೋಕ್ರಿ ಆಂಡಲ ಎಂಕುಲ ಐನ್ ದೂರ ಮಲ್ತೊಂದಿತ್ತಿಜ ಮಾತೆರ್ಲ ದೂರ ಮಲ್ತೊಂದಿತ್ತಂಡಲ ಮಾತೆರೆಗ್ಲ ಎಂಕ್ಲೆ ಮಾತೆರೆಗ್ಲ ಇಷ್ಟ. ಬೊಕ್ಕ ಆಯನೊಟ್ಟು ಎಂಕ್ಲ ಸಂದೇಶ್ಲ ನೆಟೆನೆ ಮುಟ್ಟದಾಯನ ಆಯೆಲ ಮಸ್ತ್ ಒಟ್ಟಿಗೆ ಇತ್ತೆ ಎಂಕಲ್ಲ ಆಯೆಲ ಪಂಡ ಮಸ್ತ್ ಇಷ್ಟ ಎಂಕ್ ಆಯಲಾತೆ ಇಂದೆ ಅಕ್ಷಯ್ಲಾತೆ. ಆಂಡ ದಾದ ಅನ್ಪುನ ಕೆಲವೆರ್ ಒಂತೆ ಟೈಮ್ ಇಪ್ಪೇರು, ಕೆಲವೆರ್ ಒಂತೆ ಒಂತೆ ಟೈಮ್ ದಾದ ಆಪೇರು ದಾದನ್ ಗೊತ್ತೇ ಆಪುಜಿ ಅಕ್ಲ್ನ ಮೈಂಡ್ ಡಿಸಿಷನ್ ದಾಯೆ ಚೇಂಜ್ ಆಪುಂಡುಂದು. ಅಂಚ ಅಕ್ಷಯ್ ದಾದ ಆಂಡಲ ಉಲ್ಲೆ ಒಟ್ಟಿಗೆ ಆಯೆಲ ಇಜ್ಜೆನ ಅನ್ಪುಜಿ ಉಲ್ಲೆ ಬಟ್ ಕಮ್ಮಿ. ಅವು ದಾದ ರೀಸನ್ ದಾದನ್ ಗೊತ್ತಿಜ್ಜಿ ಬಟ್ ಎಂಕ್ ಮಸ್ತ್ ಇಷ್ಟ ಇತ್ತೆಲಾತೆ ಆಯೆಲಾತೆ ಸಂದೇಶ್ಲಾತೆ ಅಕ್ಷಯ್ಲಾತೆ. ಸೊ ಇನಿ ಅಕ್ಷಯ್ನ ಬರ್ಡೇ ಸೆಲೆಬ್ರೇಷನ್. ನೆರ್ದುಂಬು ಎಂಕುಲು ಟ್ರಿಪ್ಪು ಪೋದಿತ್ತ ಆಬ್ವಿಯಸ್ಲಿ ನಿಕ್ಲೆಗ್ ಗೊತ್ತುಂಡು ಎಂಕುಲು ಪೋತ ಟ್ರಿಪ್ಪುಗ್ ಎಂಜಾಯ್ ಮಲ್ತದ ಮಸ್ತ್ ಅಂದ್. ಅಂಚ ಎಂಚ ಎಕ್ಸ್ಪೀರಿಯನ್ಸ್ ಇತ್ತುಂಡು ಪನ್ಪೇನ್. ಎಂಕ್ ಮಸ್ತ್ ಇಷ್ಟ ಆಂಡ್ ಟೆಂಪಲ್ಗ್ ಮಾತ ಪೋಯಿನ ಮಸ್ತ್ ಟೈಮ್ಲ ಆದಿತ್ತುಂಡು ಟೆಂಪಲ್ ಮಾತ ಪೋವಂದೆ. ಬ್ಯಾಂಗ್ಳೂರ್ ಇಪ್ಪುನಗ ಟೆಂಪಲ್ಗ್ ಅವೇ ಕಾಟೇರಮ್ಮ ಟೆಂಪಲ್ಗ್ ಒಂಜಿ ಪೋಂದಿತ್ತೆ ಬೊಕ್ಕ ನೆಟೆ ಮಾತ ಓಡೆಲ ಪೋದಿತ್ತಿಜ. ಟೆಂಪಲ್ ಪೂರ ಆಲ್ಮೋಸ್ಟ್ ಮಸ್ತ್ ಟೆಂಪಲ್ಗ್ ಪೋಯಿ ಎಂಕಲ್ ಮಸ್ತ್ ಖುಷಿ ಆಂಡ್. ಆಂಡ ಟೆಂಪಲ್ದ ದೇವೆರ್ನ ವ್ಲಾಗ್ ಮಲ್ಪರ ಇಜ್ಜಿಂದ್ ಅವು ನಿಕ್ಲೆಗ್ ಗೊತ್ತಿಪ್ಪು ನೆಟ್ ಮಾತ ದೇವಸ್ಥಾನ ಮಾತ ಮಸ್ತ್ ರೂಲ್ಸ್ ಇಪ್ಪುಂಡು ಅಂಚ ಇಂಚ ಮಾತ ದೆಪ್ಪರ. ಆಂಡಲ ಎಂಕುಲು ಏತ್ ಎಂಜಾಯ್ ಮಲ್ತ ದಾದಂದ್ ಪೂರ ನಿಕ್ಲೆ ವ್ಲಾಗ್ ತೂವೊಲಿ. ಯಾನ್ ಆಲ್ಮೋಸ್ಟ್ ವ್ಲಾಗ್ ಮಲ್ತುದೆ ಆಯ್ನಾತ್. ಬೊಕ್ಕ ಬೀಚ್ ದಲ್ಪ ಮಾತ ಫುಲ್ ಜಾಲಿ ಮಲ್ತ. ಮಸ್ತ್ ರಶ್ ಉಂದು ಬರ್ಸಗ್ ಜಾಸ್ತಿ ಉಂದಿತ್ತುಂಡಲ ಅಲೋ ಇಜ್ಜಿಂಡಲ ಎಂಕುಲು ಮಸ್ತ್ ಎಂಜಾಯ್ ಮಲ್ತ, ಮಸ್ತ್ ಖುಷಿಲ ಆಂಡ್ ಮಾತೆರ್ನೊಟ್ಟು ಮಸ್ತ್ ಸಮಯ ಬೊಕ್ಕ. ಊರುಡಂತೂ ಮಸ್ತ್ ಕಡೆಕ್ ಪೋಯಿ ಎಂಕುಲು ಮಾತೆರ್ಲ ಫ್ಯಾಮಿಲಿ ಆದ್ ಮಾತ. ಇತ್ತೆ ಇಲ್ಲಡ್ ಅತೆ ಮಸ್ತ್ ಸಮಯ ಆದಿತ್ತು ಎಂಕುಲು ಪೋವಂದೆ ದೂರಲ ಪಂಡ ನೆಟೆ ಮಾತ ಒಟ್ಟಿಗೆ ದೌಲ ಶ್ರೇಯನೊಟ್ಟು ಮಸ್ತ್ ವರ್ಷನೇ ಆತಿತ್ತು ಇಂಚ ಒಟ್ಟಿಗೆ ಪೋವಂದೆ. ಮಸ್ತ್ ಖುಷಿ ಆಂಡ್ ಪೋರಲ. ಅಂಚ ಫುಲ್ ಪಂಡ ಫುಲ್ ಎಂಜಾಯ್ ಮಲ್ತ, ಶೋಕಾಂಡ್. ಇತ್ತೆ ಉಲಾಯಿ ಟಿವಿ ದೀತೆರ್, ಅಂಚ ಯಾನ್ ವ್ಲಾಗ್ ಪಿದೈ ಬತ್ತುದು ಸ್ಟಾರ್ಟ್ ಮಲ್ತನ. ಟಿವಿ ಬೊಕ ಮೆಗ್ಗೆಗ್ಲ ಎಕ್ಸಾಮ್ ಆಯೆ ಓದೊಂದುಲ್ಲೆ. ಎಕ್ಸಾಮ್ ಪಂಡ ಇಂಚ ಯೂನಿಟ್ ಟೆಸ್ಟ್ ದಾಲೆ ಕನ್ಪೆರತೆ, ಅಂಚ ಓದೊಂದಿತ್ತೆ. ರಡ್ಡ್ ಟೆಸ್ಟ್ ಉಂಡಿಗೆ. ಬೊಕ ನೈಟ್ ಅಂಚಿ ಆಯ್ನ ಬರ್ಡೇಗ್ ಆಯ್ನ ಇಲ್ಲ ಪೋಪತೆ, ಅಂಚ ಟೈಮ್ ಅಂಚಿ ಪೋಪುಂಡು. ಬೊಕ ಈಗ ಬರೇರ ಓದರ ಆಪುಜಿಂದ್ ಬೇಗ ಬರೇರಲ ಕುಲ್ಲಾರ ಪಂಡ ಅಂಚ ಇತ್ತೆ ಬರೇದಾಂಡ್ ಓದೊಂದುಲ್ಲೆ. ಬೊಕ ಅಕ್ಷಯ್ಗೊಂಜಿ ಸರ್ಪ್ರೈಸ್ ಗಿಫ್ಟ್ ದೆತ್ತೊಂದೆ. ಅವು ಯಾನ್ ಅನ್ಎಕ್ಸ್ಪೆಕ್ಟೆಡ್ ದೆತೊನೊಡು ದೆತೊನೊಡು ನೆಂದಿತ್ತೆ. ದೂರದ ಪೋಪುನ್ಲ ಇಜ್ಜಿ ಮುರ ನೆನ್ ಪೋರಿತ್ತನ ಅಪಗ ದೆತೊನ್ಯ. ಅವು ದಾದ ಗಿಫ್ಟ್ ದಾದ ನಿಕ್ಲೆಗ್ ಆಯನ ಬರ್ಡೇ ಸೆಲೆಬ್ರೇಷನ್ ಅಪಗ ಗೊತ್ತಾಪುಂಡು. ಅಪಗ ಯಾನ್ ಗಿಫ್ಟ್ ಕೊರ್ಪೆ, ಅನ್ಪ್ಯಾಕ್ಲ ಮಲ್ಪರ ಅನ್ಪೆ, ಅಪಗ ನಿಕ್ಲೆಗ್ಲ ತೂವೊಲಿ. ಯಾನ್ ಅಕ್ಷಯ್ನ ಬರ್ಡೇ ಸೆಲೆಬ್ರೇಷನ್ಗ್ ರೆಡಿ ರೆಡಿ ದಾಲೇಜಿ ಇಂಚೆನೆ ಪೋಪುನ. ಆಂಡ ಇತ್ತೆ ಟೈಮ್ ಉಂಡತೆ ಮಸ್ತ್, ಅಪಗ ವ್ಲಾಗ್ನ ಕಂಟಿನ್ಯೂ ಮಲ್ಪೆ. ಇತ್ತೆ ನೈಟ್ ದ ಎಡ್ಮರೆ ಗಂಟೆ ಆಂಡ್. ಅಂಚ ಅಕ್ಷಯ್ನ ಕಾಲ್ ಬತ್ತಂಡು, ಬರ್ಪರ ಇಜ್ಜಂದು ಡೌಟ್ ಆಂಡ ಈಗ. ಅಂಚ ಇತ್ತೆ ಪಿದಾಡಿ ಎಂಕಲ್ ಪೋರ ಬರ್ಡೇ ಸೆಲೆಬ್ರೇಷನ್ ಗಿಫ್ಟ್ ಪತ್ತೊಂದು. ಇತ್ತೆ ಅಕ್ಷಯ್ನಿಲ್ಲ ಬತ್ತ ಅಂಚಿ ಪೋಯಿ ಬಲ ಇದಾರೆ ತಪ್ಪದ್ಕೊಂಡು
ಜೂಮ್ ಮಲ್ಪಲ್ಪುಂಡೆ.
ಇತ್ತೆ ಜೂಮ್ ಮಲ್ಪೆ ಬಲ. ಇನಿ ಲೆಕ್ಕಂಡ ವ್ಲಾಗ್ ಅಕ್ಷಯ್ ಇಪ್ಪುಡು ತಪ್ಪದೆ.
ಅಪ್ಪು. ಮುಜಿನ.
ದೊಡ್ಡ ಮುಲ್ಪ ಮಸ್ತ್ ಜನ ಬತ್ತಿರಿತ್ತೆ.
ಹಾ.
You happy birthday to you, happy birthday to you dear Akshay, happy birthday to you. May the good God bless you, may the good God bless you, happy birthday to you. ಐಟ್ ಫೋಟೋ ದೀಪು ಸಿಂಚು.
ಪದ್ಯ ಬರ್ಬಿಟ್ಟು.
ಅಮ್ಮಗೆಲ್ಲ ಎಂಕ್ಲ
ಕತ್ತಲೆ ಕತ್ತಲೆ ಆಪುಂಡು
ಹಾ, ಅವು ರಾತ್ರಿ ಅಂಚೆನೆ.
ಅಂದು ಬೊಕೊಂದು ಲೈಟ್ ಗಲ್ತಿಜ್ಜಿ ಮೊಕುಲ.
ಹ್ಮ್
ಇಂಚಿನ ಬೆಯ್ಯವಡೆ ತೂಪುನ.
ಬಲೆ.
ನಿಖಲ್ ಪೋಲೆ.
ನಿಖಲು ಬೋಲೆ.
ಆಮೇಲೆ ಮಂಡೆ ಅಂತ
ಮುಲ್ತುಲ್ಲ ಪಟಕ್ ಬರ್ಪುಜೆ.
ಬಟಕ್ ಮಲ್ಪುಜೇರು
ಅಯ್ಯೋ.
ಉಂತುಲೆ.
ಕೈ ಬಿಡ್ತೀಯ
ಉಂತುಲೆ.
ಅಲ್ಲ ಮರೆ ಇಯ್ಯೋರಿ ಎಂಕ್
ಕುರಿ
ಹಾ ಅದು ಲೈಟ್ ಅಲಕ್ಕಲಾಗ
ಆರೆ ಬುಲ್ದಾಪೆ.
ಕುರಿ ಅಣ್ಣಗೆ ಅಣ್ಣ ಕೊರಿಯ.
ಹ್ಮ್.
ಹಾ, ನಿಕ್ಲ ನಿಕ್ಲ ಇರ್ದು ಆಯ್ತು ತುಂಬೆ ಬಲ್ತು ಮಾರೆ ಈ
ದೊಡಮ್ಮ ದೊಡಮ್ಮ
ಅದು ಒಂಚೂರು ಜಾಸ್ತಿ ಆಯ್ತು, ಅವು ಕತ್ತಲೆ ಅಂತ ಜಾಸ್ತಿ.
ಬುಜ್ಜೆ.
ತುಲಿ ಒಂಜಿ ಸೈಡ್ ಮಾತ್ರ.
ಅಲ್ಲ.
ಫೋಟೋಲ ಬೋಡು.
ಆಯ್ ಬುಟ್ಟೆ ತೋರಿತೇನ.
ಇದು
ಆಯ್ ಬಾಲ.
ಎಂಕ್ಲ ಕಡೆ ಇಡ್ದಲ್ಲ.
ಎಂಗ್ ಮಾತಾಡಕ
ವಿಡಿಯೋ ಉಂಡದಕ್ಕೂ.
ಅವೇ ಇವಾಗ ವಯಸ್ಸಿಗೆ ನಾನೇ.
ಅಗಲುಂಡು ವರ್ಷಲ.
ಅಲ್ಲಕ ಒಂದು
ಆಯ್ಲ ಕೊನತ್ ಕೊರ್ಪೆಂಕೆ.
ಒಂದನ ಇಜ್ಜಲಿ ಸಂಜನ.
ಗ್ಲಾಸ್ ಇತ್ತಲ್ಲ ಉಂಟು. ಇಂಚಿನ ಪೂರ ತೊಟ್ಟಿಡು ಮಾಡ್ಲಿಕ್ಕೆ.
ಅಲ್ಲ ಅಂಗಿ.
ಟೀಚರ್
ಇಲ್ದಲ್ಲ.
ಆಂಡ ಸೈಜ್ ಮಲ್ಲ.
ಹೌದಾನೆ ಅಂತೆ
ಮಲ್ಲ.
ಹಾಗಾಗಿ ನೆಂಕಾಪುಂಡು ಮಲ್ಲಿ.
ಅಂತೆ ಬಾನು.
ಯಾವುದು?
ಅಂಚ ಪತ್ತೊಂದು ಉಂಟು.
ದಾದ.
ಸೈಜ್
ಎಕ್ಸ್ ಎಲ್ಲ ಅಂದ್ರೆ
L L
ಹಾ
ಎಲ್.
L size.
L M.
Medium ಎಲ್ಲಿ ಅನ್ನೋರೆ.
ದೊಡ್ಡ
ಕೇಕ್ ತಿನ್ಪುನ ಟೈಮ್ ಪೂರ ಕೇಕ್ ತಿನ್ನೋದಿಲ್ಲ.
ಎಂಕೊಂದುಂಡಿಲ್ಲ.
ಇದೆ ಏರೋ.
ಇಲ್ಲಿಗೆ.
ಹಾ ನಾನು ನಿಕ್ಲೆ ಆತ.
ಅರೆ.
ಇತ್ತೆಂಕ್ ಲಕ್ಷ ಇಲ್ಲಡ್ ಬರ್ಡೇ ಸೆಲೆಬ್ರೇಷನ್ ಆದ ಒಣಸಾದ ಪಿದಾಡಿಯ
ಕೊಡೆ ಬತ್ತುಂಡನಾ?
ಇಂದ ಪತೊಂಜಿ
ಕೊಡೆ ಹಾ ಕೈತೇನೆ
ಹಾ, ಇನ್ನು ಬರ್ಸ ಇಜ್ಜಿ ಬರ್ತಾವೆ.
ಬರ್ತಾ.
ಒಳ್ಳೆ
ಬಾಯ್ ಬಾಯ್ ಆಯ್ ಎದುರು ಪೋಯೆ.
ಬಾಯ್, Thanks.
ಅಕ್ಷಯ
ಬಾಯ್.
ಬಾಯ್ ಬಾಯ್.
ಹಾ, thank you. ಶೋಕಿತ್ತು ಒಣಸ್ ಬತ್ತ.
ಹಾ.
ಎಂಚ ಬಾಯ್.
ಆಯ್ ಪೋಯಿದೆ ಎದುರು ಪೋಯೆ.
ಹಾ, ಬಾಯ್ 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 ಬಾಯ್.
ಬೇ ಅಕ್ಷಯ್ ಇಲ್ಲ ಬುಡ್ರೆ ಎಂಕ್ಲೇನು ಬತ್ತೆ ಬರೋಂದುಲ್ಲೆ ಪೋಯ್ ನಿಕಲ್ ನೆಟೇನು ಉಂತ್ಯಾಂಡ ಓಡೇಗ್.
ನಿಕ್ ಮಿತ್ತು ಪಾಟೊಂದು.
ಅಕ್ಷಯ್ನ ಡ್ರೆಸ್ದ ಮಾತ್ರ ತೋಚೊಂದುಂಡು ಬರೆತದ.
ಪೂರ ಸೆಂಡ್ ಮಲ್ಪೊಡ್ಚಿ.
ಹೌದಾದು ಕುಲೆತ ಲೆಕ್ಕ ಬರೆತೇರು.
ನೂತು ಜನ ಅಕ್ಷಯ್
ನೀನು ಬಾ.
ಆಯ್ನ ಇನಿ ರಡ್ ರಡ್ ಸಲ ಅಂಡ್ ಮೀದ್ ಮೀದ್ ಸೆಂಟು ವಾಡ್ನೆ ದಯ ಪಂಡ ಆಯ್ನ ಫ್ರೆಂಡ್ಸ್ ನಕಲ್ ಪೂರ ಈಗ ಕೆತ್ತಿ ಪುಡತ್ತೇರು.
I scent ಪಾಡ್ನೆ ಗಾಯ್ಸ್. ವೀಡಿಯೋ ದೆಪ್ಪರ.
ರಕ್ಕ ವಿಡಿಯೋ ದೆಪ್ಪರ ಇಜ್ಜಿ. Akshay, good night, bye. ಓ ಆಯ್ನ್ಲೆ ತೊಂಬರ್ರ ಒಂಜಿ ಜನ ಬತ್ತೇರು.
ನನ್ನ ದೂರ ಮಕ್ಕಳ ಸರ್ಕಿಟ್.
ಓಡೆಗ ಚೆಕ್ ಗಾಡಿ ಮೂವ ಒಂದುಂಡ. ಏ ಪೋಪಿರ ಮಕ್ಕಳು ದಾನೆ ಅಕಲ್ ಮರ್ಲು ಕಟ್ಟುನೆ ಇಕ್ಕಲ.
ಯೋ ಬೊಮ್ಮು ಅಕಲ್ ದಾಯಿಗ ದೀಪೂರ ವರ.
ಚೆಕ್ ಅಕಲ್ ಜಾಸ್ತಿ ಮರ್ಲು ಕಟ್ಟೊಂದುಲ್ಲೇರ್ದಿ ಕುಡೊಂಜಿ ಸ್ಕೂಟಿ.
ನೀರು ಕಡಪ್ರ ಆತು ನನಗ್ಲೇನು.
ಆ.
ನಡ್ತೊಂದೆ ಬಾ.